Hello friends, welcome to our channel. ಎಲ್ಲ ಹೇಗಿದ್ದೀರಾ? ನಾನಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಸೊ ಇದು ಬಂದುಬಿಟ್ಟು day four of seven days weight loss challenge ಆಗಿರುತ್ತೆ. ಸೊ ಇವತ್ತಿನ ದಿನ ಒಂದು ಸಿಕ್ಕಾಪಟ್ಟೆ ಚೆನ್ನಾಗೋಯ್ತು. ಆ್ಯಂಡ್ ಇವತ್ತು ಸಹ ನೀಟಾಗಿ calories ನೆಲ್ಲ ಮೇಂಟೈನ್ ಮಾಡಿಬಿಟ್ಟು ಫುಡ್ನ ಇಂಟೇಕ್ ಮಾಡಿದ್ದೀನಿ. ಸೊ ನಾನು ನಿಮಗೆ ಒಂದು ಕ್ಯಾಲರಿನ ಚೆಕ್ ಮಾಡುವಂಥ ಆ್ಯಪು. ಸೊ ಇವಾಗ ನಮಗೆ ಒಂದು ಫುಡ್ಡನ್ನು ನೋಡಿದ ತಕ್ಷಣ ಗೊತ್ತಾಗೋದಿಲ್ವಾ ಅಲ್ವಾ ಇದೆಷ್ಟು ಕ್ಯಾಲರಿ ಇದೆ ಅಂತ. ಸೊ ಹಾಗಾಗಿ ಒಂದು ಫುಡ್ನ ಟ್ರ್ಯಾಕ್ ಮಾಡುವಂಥ, ಹಾಗೆ ನಾವು ಎಷ್ಟು ಫುಡ್ನ ಕನ್ಸ್ಯೂಮ್ ಮಾಡ್ತಾಯಿದ್ದೀವಿ, ಎಷ್ಟು ಕ್ಯಾಲರಿ ಇರುವಂಥ ಫುಡ್ನ ನಾವು ತಿಂತಾಯಿದ್ದೀವಿ ಅಂತ ಟ್ರ್ಯಾಕ್ ಮಾಡೋಂಥ ಒಂದು ಆ್ಯಪ್. ಈ ಒಂದು ಆ್ಯಪ್ ಬಗ್ಗೆ ನಾನು ನಿಮಗೆಲ್ಲರಿಗೂ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನಾನು ಸೋರೆಕಾಯಿ ಜ್ಯೂಸನ್ನ ಕುಡಿದೆ. ಸೊ ಇದನ್ನು ಕುಡ್ದಾದ್ಮೇಲೆ ನನಗೆ ಅನಿಸ್ತು, ಸೊ ಟ್ರ್ಯಾಕ್ ಮಾಡಿಬಿಡೋಣ ಇವತ್ತು ಅಂತ ಹೇಳ್ಬಿಟ್ಟು ಸೊ ಟ್ರ್ಯಾಕ್ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿದರೆ ಆಯಿತು ಅಂತ ಶೇರ್ ಮಾಡ್ತಾಯಿದ್ದೀನಿ. ಇದ್ರ ಆ್ಯಪ್ ಹೆಸರು ಬಂದ್ಬಿಟ್ಟು ಹೆಲ್ತಿಫೈ ಅಂತ. ಸೊ ನೀವು ಹೋಗ್ಬಿಟ್ಟು ಇದನ್ನು ಗೂಗಲಲ್ಲಿ ಅಥವಾ ನೀವು ಪ್ಲೇಸ್ಟೋರಲ್ಲೂ ಸಹ ಇದನ್ನು ಡೌನ್ಲೋಡ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇದರಲ್ಲಿ ನಮ್ಮ ವೆಯ್ಟ್ನೂ ಸಹ ರೆಕಾರ್ಡ್ ಮಾಡ್ಬೋದು, ಹಾಗೆ ವರ್ಕೌಟ್ನೂ ರೆಕಾರ್ಡ್ ಮಾಡ್ಬೋದು. ಇಲ್ಲಿ ಬಂದ್ಬಿಟ್ಟು ನಾನು ನಾವು ಒಂದು ಏನು ಫುಡ್ ತಿಂತೀವಲ್ಲ, ಸೊ ಅದು ಎಷ್ಟು ಕ್ಯಾಲರಿ ಇದೆ ಅಂತ ತೋರಿಸೋದನ್ನು ತೋರಿಸ್ತಾ ಇದ್ದೀನಿ. ಹೇಗೆ ಚೆಕ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಏನಿಲ್ಲರಪ್ಪ, ಇಲ್ಲಿ ನೀವು ನೀವು ಟೈಪಿಂಗ್ ಆದರೂ ಮಾಡಾಕ್ಬೋದು. ಸೊ ನೀವೇನೇನು ತಿಂದಿದ್ದೀರಾ ಅದನ್ನು ಟೈಪಿಂಗ್ ಮಾಡಿಬಿಟ್ಟು ಸಹ ಹಾಕ್ಬೋದು, ಅಥವಾ ಒಂದು ನೀವು ನಿಮ್ಮ ಪ್ಲೇಟ್ ಇರುತ್ತಲ್ಲ ಅದ್ರ ಸ್ನ್ಯಾಪ್ನು ಸಹ ನೀವು ಆ್ಯಡ್ ಮಾಡ್ಬೋದು. ಸೊ ನಾನಿವಾಗ ನನ್ನ ಪ್ಲೇಟ್ನ ಒಂದು ಸ್ನ್ಯಾಪನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ತೆಗೆದುಕೊಂಡಿದ್ನಲ್ವ ಸ್ನ್ಯಾಪ್ನ, ಸೊ ಅದೇ ಸ್ನ್ಯಾಪನ್ನು ಇಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇದು ಆ್ಯಕ್ಚುಲಿ ಇವಾಗ ನಾನು ತೋರಿಸ್ತಾ ಇರೋದು ಒನ್ ಡೇ ಆಫ್ಟರ್ ಆದಮೇಲೆ ಅಲ್ವಾ ವೀಡಿಯೋ. ಸೊ ಇವಾಗ ತೋರಿಸ್ತಾ ಇದೆ ನೋಡಿ, ನಾವು ಏನೇನು ತಿಂದಿದ್ದೀವಿ ಅನ್ನೋದು ತೋರಿಸ್ತಾ ಇದೆ. ಇದರಲ್ಲಿ ಬಟರ್ ಮತ್ತು chapati, mango pickle, mix vegetable palya, onion slice, radish slice. So ಇದರಲ್ಲಿ ಯಾವುದ್ಯಾವುದಕ್ಕೆ ಎಷ್ಟು ಕ್ಯಾಲರಿ ಇದೆ ಅನ್ನೋದನ್ನು ಸಹ ತೋರಿಸ್ತಾ ಇದೆ. ಇದರಲ್ಲಿ ನೀವು ಬೇಕು ಅಂದರೆ ಯಾವುದಾದ್ರೂ ಎಡಿಟ್ ಮಾಡ್ಕೋಬೋದು ಅಲ್ವಾ. ನೀವು ಆಫ್ಟರ್ ಇದಾದಮೇಲೆ ಇನ್ನೊಂದು ಸ್ವಲ್ಪ ಏನಾದರೂ ತಿಂದಿರ್ಬೋದು. ನಾನು ಇದು ಇವತ್ತು ಬಂದ್ಬಿಟ್ಟು ಏನು ಅಂತ ಅಂದರೆ ಎರಡು ಚಪಾತಿನ ಇಂಟೇಕ್ ಮಾಡ್ತಾಯಿದ್ದೀನಿ. ಸೊ ಫಸ್ಟಲ್ಲಿ ವೀಡಿಯೋಗೆ ಪ್ಲೇಟಲ್ಲಿ ಜಾಗ ಇಲ್ಲ ಅಂತ ಒಂದನ್ನೇ ಅದನ್ನು ತೋರಿಸಿದ್ದು ನಾನು ಚಪಾತಿನ. ಸೊ ಎರಡು ಚಪಾತಿನ ಇಂಟೇಕ್ ಮಾಡ್ತಾಯಿದ್ದೀನಿ. ಸೊ ಟೋಟಲ್ calories ಬಂದ್ಬಿಟ್ಟು ಫೋರ್ not six ಆಗಿದೆ. ಸೊ ಇದು ನಾನು I think morning breakfast ಅಂತ ತಗೊಂಡಿಲ್ಲ, ನಾನು ಅಲ್ಲೇ ಊಟ ಮಾಡಿದಾಗ ಒನ್ ಓ ಕ್ಲಾಕ್ ಆಗಿತ್ತು. ಹಾಗಾಗಿ ಲಂಚ್ಗೆ ಈ ಒಂದು ನನ್ನ ಫಸ್ಟ್ ಮೀಲ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೀವು ಬೇಕಿದ್ದರೆ ಮತ್ತು ನೀವು ಅದ್ರ ಜೊತೆಗೆ ಇನ್ನೂ ಎಕ್ಸ್ಟ್ರಾ ಏನಾದರೂ ತಿಂದಿದ್ರೆ ಅದನ್ನು ಸಹ ಆ್ಯಡ್ ಮಾಡ್ಬೋದು. ಸೊ ಇದರಲ್ಲಿ ಬಂದ್ಬಿಟ್ಟು thousand two hundred calories intake ಮಾಡಬೇಕು ಅಂತ ಇದೆ. ಸೊ ನಿಮ್ಮ ವೆಯ್ಟಿಗೆ ತಕ್ಕನಾಗೆ ಇದಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಇವಾಗ ಡಿನ್ನರ್ನ ಟ್ರ್ಯಾಕ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಡಿನ್ನರ್ನ ಟ್ರ್ಯಾಕ್ ಮಾಡೋದಿಷ್ಟೇ, ನಾವು ಏನೇನು ತಿಂದಿದ್ದೀವಿ ಅದನ್ನು ಇದರಲ್ಲಿ ಫಸ್ಟಲ್ಲಿ ನಾನು ನಿಮಗೆ ಸ್ನ್ಯಾಪ್ ಹಾಕ್ಬಿಟ್ಟು ಹೇಗೆ ಟ್ರ್ಯಾಕ್ ಮಾಡೋದು ಅನ್ನೋದನ್ನು ತೋರಿಸಿದ್ದೀನಿ. ಹಾಗೆ ಇವಾಗ ಬಂದ್ಬಿಟ್ಟು ನಾವು ಟೈಪ್ ಮಾಡಿಬಿಟ್ಟು ಹೇಗೆ ಟ್ರ್ಯಾಕ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ನಾನಿಲ್ಲಿ ಕುಕುಂಬರ್ ಹಾಕ್ದೆ, ಹಾಗೆ ಬಟರ್ ಹಾಕಿದ್ದೀನಿ. ಆ್ಯಂಡ್ ಇವಾಗ ಬಂದ್ಬಿಟ್ಟು chapati, so one and half chapati ತಿಂದಿದ್ದೀನಿ ನಾನು. ಸೊ ಅದನ್ನು ಸಹ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಬಂದ್ಬಿಟ್ಟು ಏನಂತಂದರೆ ರೈಸು ರೈಸು I think ನೀವು ಬೇಕಂದರೆ ನೀವು ಅದ್ರದ್ದು ಕ್ವಾಂಟಿಟಿನೂ ಸಹ ನೋಡ್ಕೋಬೋದು. ಆ್ಯಂಡ್ ಇದು ಎಷ್ಟು ಗ್ರಾಮ್ಸ್ ಇದೆ ಅಂತ ಲೆಕ್ಕ ಹಾಕ್ಬಿಟ್ರಂತೂ ಚ ಇನ್ನೂ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಹಾಗೆ ಒಂದು ಅಂದಾಜು ಮಾಡೋದ್ಕಿಂತ ಅದನ್ನು ಇನ್ನೂ ತೂಕ ಮಾಡಿಬಿಟ್ಟು ತೊಗೊಳೋದ್ರಿಂದ ಇವಾಗ ಒಂದು ನಮಗೆ ಒಂದು ನೀಟಾಗಿರುವಂಥ ಕ್ಲಾರಿಟಿ ಸಿಗುತ್ತೆ, ಓಕೆನಾ. ಅಂದಾಜು ಮಾಡುವಂಥ ಅವಶ್ಯಕತೆ ಇರಲ್ಲ, ಕ್ಲಾರಿಟಿ ನೀಟಾಗಿರುತ್ತೆ. ಆ್ಯಂಡ್ ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನನ್ನ ಪ್ಲೇಟಲ್ಲಿ ಏನಿತ್ತು ಅಂತ ಚೆಕ್ ಮಾಡಿ ವೆಜಿಟೇಬಲ್ ಪಲ್ಯ ಇತ್ತು. ಸೊ ಹಾಗಾಗಿ ವೆಜಿಟೇಬಲ್ ಪಲ್ಯನ ಎಷ್ಟು ತೊಗೊಂಡಿದ್ದೀನಿ ಅನ್ನೋದನ್ನು ಸಹ ಇಲ್ಲಿ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಒಂದು ಬೌಲಷ್ಟು ತೊಗೊಂಡಿದ್ದೀನಿ ನಾನು, ಯಾಕಂದರೆ ನಾನು ಒಂದು ಸ್ವಲ್ಪ ಪ್ರೋಟೀನ್ ಹೆಚ್ಚಾಗಿರುತ್ತೆ ಅನ್ನೋ ಕಾರಣಕ್ಕಾಗಿ ನಾನು ವೆಜಿಟೇಬಲ್ಸ್ನ ಒಂದು ಸ್ವಲ್ಪ ಭಾಳ ತಿಂತೀನಿ. ಸೊ ಇನ್ನು ಕ್ಯಾಲರಿ ಬಂದುಬಿಟ್ಟು ಫೈವ್ ಸಿಕ್ಸ್ಟಿ ಫೋರ್ ಆಯಿತು. ಡಿನ್ನರ್ದೇ ಹೆವಿಯಾಗಿ ಹೋಗ್ಬಿಡ್ತು. ಅಂದರೆ ಡಿನ್ನರ್ನ ನಾನು ಸಿಕ್ಸ್ ತರ್ಟಿಗೆ ಕಂಪ್ಲೀಟ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಹೆವಿ ಆದರೂ it's okay ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ನೋಡಿ, ನಾವು ಕೆಲವೊಂದು ಸಲ ಸ್ವಲ್ಪ ಸ್ವಲ್ಪ ಫುಡ್ ತಿಂದರೂ ಅದು ಹೆವಿ ಕ್ಯಾಲರಿ ತೋರಿಸ್ತಾ ಇರುತ್ತೆ. ಇನ್ನು ನಾವೇನಾದರೂ ಡೀಪ್ ಫ್ರೈ ಮಾಡಿರೋ ಅಂಥ ಏನಾದರೂ ಐಟಮ್ಸ್ಗಳನ್ನ ತಿಂದರೆ ಇನ್ನೂ ಹೆಚ್ಚಾಗಿನ calories ಇರುತ್ತೆ. ಸೊ ಹಾಗಾಗಿ ನಾನು ಇತ್ತೀಚೆಗೆ ಡೀಪ್ ಫ್ರೈ ಮಾಡಿರುವಂಥ ಫುಡ್ಗಳನ್ನ ಇಂಟೇಕ್ ಮಾಡೋದನ್ನು ಕಡಿಮೆ ಮಾಡಿದ್ದೀನಿ. ಸಂಪೂರ್ಣವಾಗಿ ಬಿಟ್ಟಿದ್ದೀನಿ ಅಂತಲ್ಲ, ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಸೊ ಫಸ್ಟಿಂದ ಹೇಗಿತ್ತು ನಮ್ಮ ಲೈಫ್ ಸ್ಟೈಲು ಸಡನ್ನಾಗಿ ಚೇಂಜ್ ಮಾಡ್ಕೊಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಪ್ರಯತ್ನಪಟ್ಟು ಚೇಂಜ್ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಚೇಂಜ್ ಆಗುತ್ತೆ. ಸೊ ಇನ್ನು ನಾನು ಬಂದುಬಿಟ್ಟು ಬೀಟ್ರೋಟ್ ಜ್ಯೂಸು ಅದನ್ನು ಕುಡಿದಿದ್ದೆ, ಹಾಗೆ ಸೋರೆಕಾಯಿ ಜ್ಯೂಸನ್ನು ಕುಡಿದಿದ್ದೆ. ಸೊ ಇದನ್ನು ಸಹ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಾನು ಟೈಮ್ ವೈಸ್ ಹೇಳೋದಾದರೆ ಫಸ್ಟ್ ಕುಡಿದಿದ್ದು ಇವತ್ತು ಬೀಟ್ರೋಟ್ ಜ್ಯೂಸು. ಆ ಬೀಟ್ರೋಟ್ ಜ್ಯೂಸ್ ಬಂದ್ಬಿಟ್ಟು I think ಒಂದು ನೈನ್ ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ. ಸೊ ನೈನ್ ಓ ಕ್ಲಾಕಿಗೆ ನಾನು ಬೀಟ್ರೋಟ್ ಜ್ಯೂಸ್ ಕುಡ್ದಿದ್ದೀನಿ. ಹಾಗೆ ಇನ್ನು ಲೆವೆನ್ ಓ ಕ್ಲಾಕಿಗೆ ನಾನು ಒಂದು ಸೋರೆಕಾಯಿ ಜ್ಯೂಸನ್ನ ಕುಡ್ದಿದ್ದೀನಿ. ಸೊ ಒಂದು twelve thirty I think one o'clock ಆಗಿತ್ತು ಅನಿಸುತ್ತೆ. ಸೊ ನಾನು ನನ್ನ ಲಂಚ್ನ ಕಂಪ್ಲೀಟ್ ಮಾಡಿದಾಗ, ಸೊ ಹಾಗಾಗಿ ನಾನು ಇಲ್ಲಿ ಬೀಟ್ರೋಟ್ ಜ್ಯೂಸನ್ನು ಬಂದುಬಿಟ್ಟು ಬ್ರೇಕ್ಫಾಸ್ಟಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಮತ್ತು ಸೋರೆಕಾಯಿ ಜ್ಯೂಸನ್ನು ಬಂದುಬಿಟ್ಟು ಒಂದು ಸ್ನ್ಯಾಕ್ ರೀತಿ ತೊಗೊಂಡಿರೋ ಥರ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದೆರಡು ಬಂದುಬಿಟ್ಟು ಡಿಟಾಕ್ಸ್ ಡ್ರಿಂಕ್ಗಳನ್ನ ತೊಗೊಂಡಿರೋದು ನಾನು. ನೋಡಿ, ಇಲ್ಲಿ ಬಂದುಬಿಟ್ಟು ನನಗೆ ಸೋರೆಕಾಯಿ ಜ್ಯೂಸ್ ಸಿಗಲಿಲ್ಲ. ಸೊ ಅದ್ರ ಬದಲಾಗಿ ಆ್ಯಪಲ್ ಸೋರೆಕಾಯಿ ಜ್ಯೂಸ್ ಅಂತ ಆಯಿತು. ಸೊ it's okay ಅಂದ್ಬಿಟ್ಟು ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದರಲ್ಲಿ ನೀವು ನಿಮ್ಮ ಮೀಲ್ಗಳನ್ನೂ ಸಹ ಇದರಲ್ಲಿ ಕನೆಕ್ಟ್ ಮಾಡ್ಬೋದು. ಆ್ಯಂಡ್ ನಿಮ್ಮ ಮೀಲ್ಗಳನ್ನೂ ಸಹ ಸೇವ್ ಮಾಡಿಕೊಂಡು ನೀವು ನೆಕ್ಸ್ಟು ಅದನ್ನು ಸಹ ಯೂಸ್ ಮಾಡ್ಬೋದು. ಈ ಒಂದು ಆ್ಯಪಿಂದ ಖಂಡಿತವಾಗಿಯೂ ನನಗೊಂದು ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗಿದೆ. ಸೊ ನನಗೆ calories ನ ಹೇಗೆ ಕೌಂಟ್ ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಸೊ ಆವಾಗ ಈ ಒಂದು ಆ್ಯಪ್ ನನಗೆ ತುಂಬಾ ಹೆಲ್ಪ್ ಮಾಡಿದೆ. ಆ್ಯಂಡ್ ಇವಾಗ ಪ್ರೀವಿಯಸ್ಲಿ ನಾನು ಒಂದು ಫೋಟೋನ ಆ್ಯಡ್ ಮಾಡಿದ್ದೆ. ಆ್ಯಂಡ್ ಮತ್ತೆ ನೆಕ್ಸ್ಟ್ ಬಂದುಬಿಟ್ಟು ಒಂದು ಟೈಪ್ ಮಾಡಿದ್ದೆ. ಸೊ ಫೋಟೋಗೂ ಹಾಗೆ ನಾವು ಟೈಪ್ ಮಾಡಿರೋದಕ್ಕೂ ಅದು ಕ್ವಾಂಟಿಟಿ ನೀಟಾಗಿ ಅರ್ಥ ಮಾಡ್ಕೊಳ್ಳುತ್ತೋ ಇಲ್ವೋ ಆ್ಯಪು ಅನ್ನೋ ಕಾರಣಕ್ಕಾಗಿ ನಾನು ಇನ್ನೊಂದು ನಿಮಗೆ ಫಾರ್ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಒಂದು ಫೋಟೋ ಆ್ಯಡ್ ಮಾಡಿದ್ದೆ ಅಲ್ಲ, ಸೊ ಅದೇ ಫೋಟೋನ ನೆಕ್ಸ್ಟು ಆ್ಯಡ್ ಮಾಡ್ತಾ ಇಲ್ಲ, ಅದ್ರ ಬದಲಾಗಿ ಇನ್ನೊಂದು ಬೇರೆ ಫೋಟೋನ ಆ್ಯಡ್ ಮಾಡ್ತಾ ಇದ್ದೀನಿ. ನಾನೇನು ಟೈಪಿಂಗ್ ಮಾಡಿದ್ನಲ್ಲ, ಸೊ ಆ ಫೋಟೋನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಸೇಮ್ ನಾನು ಏನೇನು ತಿಂದಿದ್ದೆ ಅದೆಲ್ಲ ಇದರಲ್ಲೂ ಸಹ ಇದೆ. ಆ್ಯಂಡ್ ಏನು ಅಂತಂದರೆ ಅದರಲ್ಲಿ ಫೈವ್ ಹಂಡ್ರೆಡ್ ಟೆನ್ ಏನೋ ಇತ್ತು calories, ಬಟ್ ಇದರಲ್ಲಿ ಫೋರ್ ನೈಂಟಿ ಸಿಕ್ಸ್ calories ಇದೆ ನೋಡಿ. ಸೊ ಇದು ಫಾರ್ ಎಕ್ಸಾಂಪಲ್ ನಿಮಗೆ ತೋರಿಸ್ತಾ ಇರೋದು. ಸೊ ಒಂದು ಕ್ಲಾರಿಟಿ ಸಿಗಲಿ ಅನ್ನೋ ಕಾರಣಕ್ಕಾಗಿ ಖಂಡಿತವಾಗಿಯೂ ಕಣ್ರಪ್ಪ ಇದಂತೂ ನನಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದೆ. ಓಕೆನಾ? ಇವಾಗ ಏನು ನೋಡಿ, ಆವಾಗಲೇ ಎಷ್ಟು ಬಂದಿತ್ತು, ಫೋರ್ ನೈಂಟಿ ಸಿಕ್ಸ್ ಬಂದಿದೆ calories.
ಆ್ಯಂಡ್ ಸಮಥಿಂಗ್ ಇವಾಗಲೂ ಅಷ್ಟೇ ಇದೆ ನೋಡಿ, ಫೈವ್ ಹಂಡ್ರೆಡ್ ಸಮಥಿಂಗ್ ಏನೋ ಇದೆ. ಸೊ ಇದರಲ್ಲಿ ಫುಲ್ಲು ಇವತ್ತು ನಾನು ಇಂಟೇಕ್ ಮಾಡಿರುವಂಥ calories ಬಂದುಬಿಟ್ಟು thousand two hundred nought three ಅಂತ ಇದೆ. ಸಾವಿರದ ಇನ್ನೂರ ಮೂರು ಕ್ಯಾಲರೀಸ್ಗಳನ್ನ ನಾನು ಇವತ್ತು ತೊಗೊಂಡಿದ್ದೀನಿ. ಸಾವಿರದ ಇನ್ನೂರ calories ತೊಗೊಳೋಂಥ ಜಾಗದಲ್ಲಿ ಕೆಲವೊಂದು ಸಲ ಹೆಂಗಾಗ್ಬಿಡುತ್ತೆ ಅಂದರೆ, ಆದರೂ ನಾವು ಎಷ್ಟೇ ನೀಟಾಗಿ ಕೌಂಟ್ ಮಾಡ್ತೀವಿ ಅಂದರೂ ಇನ್ನೂ ನೀಟಾಗಿ ಕೌಂಟ್ ಮಾಡೋದಕ್ಕಾಗೋದಿಲ್ಲ. ಹಾಗೆ ಹೀಗೆ ಮಾಡ್ತಾ ಕೆಲವೊಂದು ಕೌಂಟ್ ಮಾಡೋದನ್ನು ಮರ್ತುಬಿಟ್ಟಿರ್ತೀವಿ. ಸೊ ಇನ್ನು ಇದರಲ್ಲಿ ನಾವು ಏನು ನಾವು ಯಾವ ಫುಡ್ಡನ್ನು ಎಷ್ಟು ಇಂಟೇಕ್ ಮಾಡಿದ್ದೀವಿ ಅನ್ನೋದನ್ನು ತಿಳ್ಕೊಬೋದು. ಎಕ್ಸಾಂಪಲ್, ಇವಾಗ ಕಾರ್ಬೋಹೈಡ್ರೇಟ್ಸ್ ಹೆಚ್ಚಾಗಿದೆಯಾ ನಮ್ಮ ಊಟದಲ್ಲಿ, ಅಥವಾ ಫೈಬರ್ ಹೆಚ್ಚಾಗಿದೆಯಾ, ಪ್ರೋಟೀನ್ ಹೆಚ್ಚಾಗಿದೆಯಾ ಅನ್ನೋದನ್ನು ಸಹ ತಿಳ್ಕೊಬೋದು. ಸೊ ಇಲ್ಲಿ ಬಂದ್ಬಿಟ್ಟು ನಾನಿವತ್ತು ಏನು ಎಲ್ಲ ನನ್ನ ಒಂದು ಮೀಲ್ಗಳನ್ನ ಎಲ್ಲ ಸ್ನ್ಯಾಪ್ ಆಗಿರ್ಬೋದು, ಹಾಗೆ ಟೆಕ್ಸ್ಟ್ ಮಾಡಾಕಿದ್ನಲ್ಲ, ಸೊ ಇದರಿಂದ ನನಗೆ ತಿಳಿದಿದೆ ಪ್ರೋಟೀನ್ ಬಂದ್ಬಿಟ್ಟು ಬರೀ ಫಿಫ್ಟಿ ಫೋರ್ ಪರ್ಸೆಂಟ್, ಅಂದರೆ ಇದರಲ್ಲಿ ಯೆಲ್ಲೋ ಸಿಂಬಲ್ ಬಂದಿದೆ, ಅಂದರೆ ನಾನು ಪ್ರೋಟೀನ್ನ ಇನ್ನೂ ನನ್ನ ಊಟದಲ್ಲಿ ಆ್ಯಡ್ ಮಾಡ್ಕೋಬೇಕು ಅಂತ. ಇನ್ನು ಕಾರ್ಬೋ ಮತ್ತು ಫ್ಯಾಟು ಇದೆರಡು ಬಂದ್ಬಿಟ್ಟು ಫುಲ್ ರೆಡ್ಡಲ್ಲಿದೆ, ಅಂದರೆ ಇದೆರಡೂ ಸಹ ನಾನು ಹೆಚ್ಚಾಗಿ ತಿಂದಿದ್ದೀನಿ ಆ್ಯಂಡ್ ನನ್ನ ನೆಕ್ಸ್ಟ್ ಮೀಲಲ್ಲಿ ಇವುಗಳನ್ನು ಕಡಿಮೆ ಮಾಡ್ಕೋಬೇಕು ಅಂತ. ಇನ್ನು ಫೈಬರ್ ಬಂದ್ಬಿಟ್ಟು ಪರವಾಗಿಲ್ಲ, ಒಂದು ರೇಂಜಲ್ಲಿದೆ, ಓಕೆನಾ. ಸೊ ಗ್ರೀನಲ್ಲಿದೆ, ಸೊ ಫೈಬರ್ ಇದೆ ನನ್ನ ಊಟದಲ್ಲಿ ಅಂತ ಇದರ ಅರ್ಥ ಬಂದ್ಬಿಟ್ಟು. ಯಾಕಂದರೆ ಇವತ್ತು ವೆಜಿಟೇಬಲ್ಸ್ ತಿಂದಿದ್ದೀನಿ, ಹಾಗೆ ಮತ್ತು ಇನ್ನೊಂದು ಬಂದ್ಬಿಟ್ಟು ಕುಕುಂಬರ್ ಸಹ ಇದೆಯಲ್ಲ, ಅದರಲ್ಲೂ ಫೈಬರ್ ಇರುತ್ತೆ. ಸೊ ಹಾಗಾಗಿ ತೋರಿಸ್ತಾ ಇದೆ. ಇನ್ನು ಮೇನ್ ಅಂತ ಅಂದರೆ ಇದು ನಮ್ಮ ವೆಯ್ಟನ್ನು ಸಹ ಟ್ರ್ಯಾಕ್ ಮಾಡ್ಬೋದು. ಸೊ ನೀವು ನೋಡಿ, ನಾನು I think ಇದನ್ನು ಯೂಸ್ ಮಾಡೋದಕ್ಕೆ ಒಂದು ಇಯರ್ಗಿಂತ ಹೆಚ್ಚಾಗಿ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ನಾನು first eighty three K Gs ಇದ್ದೆ. ಸೊ ಆವಾಗಿಂದ ಯೂಸ್ ಮಾಡ್ತಾಯಿದ್ದೆ, ಬಟ್ ಇದರಲ್ಲೆಲ್ಲ ರೆಕಾರ್ಡ್ ಮಾಡ್ತಾ ಇರಲಿಲ್ಲ. ಆ್ಯಂಡ್ ಆಫ್ಟರ್ ನಾನು ಸೆವೆಂಟಿ ಸೆವೆನ್ ಕೆ ಜಿಸ್ ಆದಮೇಲೆ ಇದರಲ್ಲಿ ಎಲ್ಲ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೀವು ಬಂದ್ಬಿಟ್ಟು ಇದರಲ್ಲಿ ಎಕ್ಸಸೈಸಸ್ನೂ ಸಹ ಒಂದು ಕೌಂಟ್ಗಳನ್ನು ಸಹ ಇದರಲ್ಲಿ ಆ್ಯಡ್ ಮಾಡ್ಕೋಬೋದು. ಇದು ಸಹ ನಿಮಗೆ ಯೂಸ್ ಆಗುತ್ತೆ. ಆ್ಯಂಡ್ ನಿಮಗೆ ಆಗಿರುವಂಥ ಕೆಲವೊಂದಿಷ್ಟು ಎಕ್ಸಸೈಸ್ಗಳಿರುತ್ತೆ, ಹಾಗೆ ಇಲ್ಲಿ ಫ್ರೀಯಾಗಿಯೂ ಸಹ ಎಕ್ಸಸೈಸ್ಗಳನ್ನ ಹೇಳ್ಕೊಡ್ತಾ ಇರ್ತಾರೆ. ಖಂಡಿತವಾಗಿಯೂ ನೀವು ಸಹ ಜಾಯ್ನ್ ಆಗ್ಬೋದು. ಆ್ಯಂಡ್ ಇದರಲ್ಲಿ ನೀವು ಅಮೌಂಟು ಸಹ ಕಟ್ಬೋದ್ರಪ್ಪ, ಅಮೌಂಟು ಕಟ್ಟಿ ಪ್ರೀಮಿಯಮ್ನು ಸಹ ತೊಗೋಬೋದು. ಇದರಲ್ಲೊಂದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಬಟ್ ನಾನು ಇದನ್ನೆಲ್ಲ ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಸೊ ಸುಮ್ಮನೆ ಏನಕ್ಕಲ್ವಾ, ಸುಮ್ಮನೆ ಹೆಚ್ಚಾಗಿನ ದುಡ್ಡು ಖರ್ಚು ಮಾಡೋದು ನನಗಿಷ್ಟ ಇಲ್ಲ. ನಮ್ಮಲ್ಲಿ ಎಷ್ಟು ಹಣ ಇದೆ, ಸೊ ಅದನ್ನು ನೋಡಿಬಿಟ್ಟು ನಮಗೆ ಯಾವುದು ಸರಿ ಹೋಗುತ್ತೆ, ನಮಗೆ ಯಾವ diet ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಸೊ ಅದನ್ನು ಮಾಡಿದರೆ ಸಾಕು ಅಂದ್ಕೊಂಡಿದ್ದೀನಿ. ಇನ್ನು ಬಂದುಬಿಟ್ಟು ನಾವು ಎಷ್ಟು ನೀರನ್ನು ಕುಡಿತೀವಿ ಅದನ್ನು ಸಹ ಆರಾಮ್ಸೆ ಆಗಿ ಟ್ರ್ಯಾಕ್ ಮಾಡಿಬಿಡ್ಬೋದು. ಸೊ ಇಷ್ಟಿತ್ತು ನೋಡಿ ಈ ಒಂದು ಕ್ಯಾಲೋರಿನ ಕೌಂಟ್ ಮಾಡುವಂಥ ಆ್ಯಪು. ಸೊ ಖಂಡಿತವಾಗಿಯೂ ನಿಮಗೂ ಬೇಕು ಅಂದರೆ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಹೆಲ್ತಿಫೈ ಮೀ ಅಂತ ಸರ್ಚ್ ಮಾಡಿಬಿಡಿ, ಖಂಡಿತವಾಗಿಯೂ ಬರುತ್ತೆ. ಸೊ ಇದರಲ್ಲಿ ಮೊದಲು ಪಿಕ್ಚರ್ ಬಂದುಬಿಟ್ಟು ಬೇರೆ ಇತ್ತು, ಬಟ್ ಇವಾಗ ಅಪ್ಡೇಟ್ ಆಗಿದೆ. ಸೊ ದಯವಿಟ್ಟು ನೀವು ಇನ್ನೂ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಇನ್ನು ಇವತ್ತು ಸ್ವಲ್ಪ ಮಟ್ಟಿಗೆ ಚೀಟ್ ಮೀಲ್ ಮಾಡಿದ್ದೀನಿ, ಆದರೂ ಪರವಾಗಿಲ್ಲ. ಮನುಷ್ಯ ಅಂದಮೇಲೆ ತಪ್ಪುಗಳಾಗೋದು ಸಹಜ. ನಾವು ಖಂಡಿತವಾಗಿಯೂ ಕೊನೆಯ ತನಕ ನಾವು ಇದೇ ರೀತಿ diet ನ ಫಾಲೋ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳೋದಕ್ಕಾಗೋದಿಲ್ಲ ಅಲ್ವಾ. ಆವಾಗ ಆವಾಗ ಕೆಲವೊಂದಿಷ್ಟು ಚೀಟ್ ಮೀಲ್ಸು, ಹಾಗೆ ಮತ್ತು ವೆಯ್ಟ್ ಗೇನ್ ಆಗೋದು, ವೆಯ್ಟ್ ಲಾಸ್ ಆಗೋದು, ಇದೆಲ್ಲ ವೆಯ್ಟ್ ಲಾಸ್ ಜರ್ನಿಲಲ್ಲಿ ಇದ್ದಿದ್ದೆ. ಸೊ ನನ್ನ ಇಂಟೆನ್ಷನ್ ಇದೆ ಅಪ್ಪ, ನಾವು ಎಲ್ಲ ಬಿಟ್ಬಿಟ್ಟು ವೆಯ್ಟ್ ಲಾಸ್ ಮಾಡ್ಕೊಳೋದಕ್ಕೆ ಆಗೋದಿಲ್ಲ. ಸೊ ವಿತೌಟ್ ರೈಸು ಸಹ ನಾನು ಸೇರಿಸ್ತಾ ಇದ್ದೀನಿ, ಕಾರ್ಬೋಹೈಡ್ರೇಟ್ಸ್ ಇರೋದೇ ಇಲ್ಲ ಅನ್ನೋ ಥರ ಇಲ್ಲ. ನನ್ನ ಒಂದು ಈ ಡಯಟಲ್ಲಿ ರೈಸು ಸಹ ನಾನು ಕನ್ಸ್ಯೂಮ್ ಮಾಡ್ತಾ ಇದ್ದೀನಿ ಸಾಕಷ್ಟು ಬಾರಿ. ನೀವು ನೋಡಿರ್ತೀರ ನನ್ನ ಕೆಲವೊಂದಿಷ್ಟು ವೀಡಿಯೋಗಳಲ್ಲಿ.
ನಾವು ಎಲ್ಲ ಬಿಡಬೇಕು ಅಂತ ಇಲ್ಲ ಡಯಟಲ್ಲಿ. ಸೊ ನಾನು ಮಾಡ್ತಾಯಿರೋ diet ಬಂದುಬಿಟ್ಟು ಎಲ್ಲ ತಿಂದ್ಕೊಂಡು diet ಮಾಡಬೇಕು ಅನ್ನೋ ನನ್ನ ಇಂಟೆನ್ಷನ್ ಇರೋದು. ಸೊ ಎಲ್ಲ ತೊಗೋಬೇಕು, ಬಟ್ ಕ್ವಾಂಟಿಟಿ ಕಡಿಮೆ ತೊಗೋಬೇಕಷ್ಟೆ. ಇನ್ನು ಇವತ್ತು ಮೊದಲೇ ಬೀಟ್ರೋಟ್ ಜ್ಯೂಸ್ ಕುಡ್ದಿದ್ದೆ. ಸೊ ಈ ಜ್ಯೂಸ್ ಏನು ತೋರಿಸ್ತಾ ಇದ್ದೀನಲ್ಲ, ನಾನು ಇದನ್ನು ಫಸ್ಟು ತೊಗೊಂಡಿದ್ದು. ಬಟ್ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ಏನಾಗ್ಬಿಟ್ಟಿದೆ ಅಂದರೆ, ಫಸ್ಟು ಸೋರೆಕಾಯಿ ಜ್ಯೂಸ್ ಬಂದಿದೆ ಆ್ಯಂಡ್ ಆಫ್ಟರ್ ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ಬೀಟ್ರೋಟ್ ಜ್ಯೂಸ್ ಇದೆಯಲ್ಲ, ಸೊ ಅದು ಬಂದಿದೆ. ಸೊ ಈ ಒಂದು ಬೀಟ್ರೋಟ್ ಜ್ಯೂಸ್ ಏನು ತೋರಿಸ್ತಾ ಇದ್ದೀನಲ್ಲ, ಸೊ ನಾನು ಇದನ್ನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೆ. I am so happy, eleven K views ಬಂದಿದೆ. I am really ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೋಯಿತು. ಆ್ಯಂಡ್ ಆಫ್ಟರ್ ಅಲ್ಲಿಂದ ಮತ್ತೆ ಇನ್ನು ಯಾವ ವೀಡಿಯೋಸು ಇಷ್ಟಕ್ಕೊಂದು ಹೈ ಆಗಿ ಓಡ್ತಾ ಇಲ್ಲ. ಆ್ಯಂಡ್ ನೆಕ್ಸ್ಟ್ ನಾನು ಒಂದು ಲಂಚ್ ಅಂತ ಇದನ್ನು ಕನ್ಸ್ಯೂಮ್ ಮಾಡ್ತಾ ಇದ್ದೀನಿ ಅಂತ ಅಂದಲ್ಲ, ಯಾಕಂದರೆ ಮೊದಲೇ ಫಸ್ಟಾಗಿ ಬ್ರೇಕ್ಫಾಸ್ಟಿಗೆ ಇದೇ ಡ್ರಿಂಕ್ಸ್ಗಳನ್ನ ಕುಡ್ದಿದ್ದೀನಿ. ಆ್ಯಂಡ್ ಲಂಚಲ್ಲಿ ಬಂದುಬಿಟ್ಟು ಈ ಥರ ಇತ್ತು ನೋಡಿ ನನ್ನ ಪ್ಲೇಟು. ಸೊ ನಾನಿಲ್ಲಿ ಎರಡು ಚಪಾತಿಗಳನ್ನ ತಿಂದಿದ್ದೀನಿ. ಬಟ್ ಏನು ಈ ವ್ಯಾಪ್ ಅಂದ್ಬಿಟ್ಟು ಒಂದು ಚಪಾತಿ ಅಂತ ತೋರಿಸ್ತು, ಬಟ್ ನಾನು ಅದರಲ್ಲಿ ಎರಡನ್ನು ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಒಂದು ಸ್ವಲ್ಪ ನಮ್ಮ ಸಾಕ್ಷಿ ಜೊತೆ ಆಟ ಆಡ್ತಾ ಇದ್ದ ಇವತ್ತು. ಹಾಗೆ ನಾನು ಹೇಳಿದ್ನಲ್ಲ, ಎಲ್ಲ ತಿಂದ್ಕೊಂಡು ವೆಯ್ಟ್ ಲಾಸ್ ಮಾಡಬೇಕು ನಾನು ಅಂತ. ಹಾಗಾಗಿ ಇದು ಅನ್ಹೆಲ್ದಿ ಅಂತ ನಾನು ಹೇಳೋದಿಲ್ಲ, ಸ್ವಲ್ಪ ಸಿಕ್ಕಾಪಟ್ಟೆ ಕ್ರೇವಿಂಗ್ಸ್ ಆಗ್ತಾಯಿತ್ತು. ಹಾಗಾಗಿ ಕೆಲವೊಂದಿಷ್ಟು ಈ ಒಂದು ಹಾಟ್ ಬಿಸ್ಕೆಟ್ಗಳನ್ನ ತಿಂದಿದ್ದೀನಿ.
ಹಾಗೆ ಇನ್ನು.
ಇವತ್ತು ನನ್ನ ಡಿನ್ನರ್ ಪ್ಲೇಟ್ ಸಿಕ್ಕಾಪಟ್ಟೆ ಹೆವಿಯಾಗಿತ್ತು. ಆದರೂ ನಾನು ಆದಷ್ಟು ಬೇಗ ಸಿಕ್ಸ್ ತರ್ಟಿಗೆ ಊಟ ಮಾಡಿ ನನ್ನ ಡಿನ್ನರ್ನ ಕಂಪ್ಲೀಟ್ ಮಾಡಿದ್ದೀನಿ. ಹಾಗೆ ಇನ್ನು ಒಂದು ಗ್ಲಾಸ್ ಟೀನೂ ಸಹ ಕುಡ್ದಿದ್ದೀನಿ. ಸೊ diet ಅಂತೂ ಚೆನ್ನಾಗಿ ಹೋಗಿದೆ, ಪರವಾಗಿಲ್ಲ. ಇನ್ನು ವೆಯ್ಟ್ ಏನಾಗುತ್ತೆ ಅಂತ ನೋಡಬೇಕು. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ದೀರಾ, thank you, thank you so much. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.